ಸಾಸ್ವಳ್ಳಿ ಶೇರ ಫಸ್ಟ್ ರೌಂಡ್ ಆಡ್ತಾಣಲ್ಲ? ಎಷ್ಟು ರೌಂಡ್ ಆಡ್ತ? ಹುಡುಗಿರಿ ಕಿಚ್ಚ ನಲ್ಕುದ್ರೆ ಕಿಚ್ಚ ನಿಮ್ದೇ ಮರಿ?
ಅಣ್ಣ, ಅವ್ರು ಯಾವತ್ತೂ ಇದ್ರಾಗ ಬಂದೇ ಇಲ್ಲ.
ದುರ್ಗಿ ಇದೇ ಫಸ್ಟ್ ಕಣನ? ಇದು ಮೊನ್ನೆ ಕಣ ಆಗಿತ್ತು ನೋಡಿ, ಹಿರೇಬಸರಲ್ಲಿ ವಿಡಿಯೋ ಮಾಡಿದ್ದೆ ನಾನು ಈ ಮರಿದು. ಕಾರಿಂಗ್ನೂರ್ ಶೇರ. ಅಣ್ಣ ಆಡೇತ ಮರಿ? ಆಡ್ತಲ್ಲ ಮರಿ?
ನಾವಿದು ತಗೊಂಬಂದಿದ್ದು 75,000.
75,000 ತಗೊಂಡು 70. ಏನ ಹೆಸರು? ಬಿಜಿಬುಲ್ ರತನ್ ಕಾಳಿ ನೋಡಿ. ಓನರ್ ಇಲ್ಲ ನಾನು. ಭೀಮಾ ಎರಡಲ್ಲಿ ಸೆಕೆಂಡ್ ಆಗೈತೆ ನೋಡ್ರಿ ಭೀಮಾ. ನಲ್ಕುದ್ರೆ ಕಿಚ್ಚ ನಲ್ಕು ಬೆಳೆ ಇದು ಹರಿಹರ ಕಣಕ್ಕೆ ಹಾಕ್ತೀರಾ? ಸೊ ಹಾಯ್ ಎಲ್ರಿಗೂ ನಮಸ್ಕಾರ and welcome back to my new video. So ಇವತ್ತು ತ್ಯಾವಣಿಲಿ ಕಣ ಐತೆ, ತೋರಿಸ್ತೀನಿ ಮರಿಗಳು ಯಾವಾಗ ಬಂದಿದ್ದಾವೆ ಅಂತೇಳಿ. ಅಣ್ಣ ಮರಿಕುರಿನಾ? ಮರಿಕುರಿ ಅಣ್ಣ ಎರಡಲ್ಲ, ಇಲ್ಲೊಂದು ಎರಡಲ್ಲಿ ಮರಿ ಐತೆ ನೋಡಿ. ಏನ ಹೆಸರು ಇದು?
ಸಾಸುವಳ್ಳಿ ಶೇರ.
ಸಾಸ್ವಳ್ಳಿ ಶೇರ. ಫಸ್ಟ್ ರೌಂಡ್ ಆಡ್ತಾಣಲ್ಲ? ಇದೇ ಫಸ್ಟ್ ಕಣ ಅಣ್ಣ ಹಾಕಿರೋದು?
ಇಲ್ಲ, ಕಣ ಆಗಿದೆ, 5 ಕಣ ಆಗಿದೆ.
5 ಕಣ ಆಗಿದಾವ.
5 ಕಣ ಆಗಿದೆ. ಈಗ ಎರಡಲ್ಲಿ ಫಸ್ಟ್ ಆಗಿರೋದು.
ಮರಿ ಕುರಿಲಿ ಆಲ್ರೆಡಿ 5 ಕಣ ಆಗಿದಾವೆ. ಇದು ಫಸ್ಟ್ ಕಣ ಎರಡಲ್ಲಿ ತ್ಯಾವಣಿಲಿ ಹಾಕಿದಾರೆ ನೋಡ್ರಿ. ನಿಮ್ದೇ ಅಣ್ಣ ಮರಿ? ಈ ಮರಿ ಕುರಿಂದಾನು ನಿಮ್ಮ ತಗ ಐತಾ? ಇಲ್ಲೊಂದು ಮರಿ ಐತೆ ನೋಡಿ, ಯಾರು ಇಲ್ಲ ಓನರ್. ಹಿಂಗೈತೆ ನೋಡಿ ಸರ್. ಇಲ್ಲೊಂದು ಎರಡಲ್ಲಿ ಮರಿ ಐತೆ ನೋಡಿ. ಅಣ್ಣ ಇದೇ ಫಸ್ಟ್ ಕಣಣ್ಣ?
ಎಲ್ಲ ವಿನ್ ಆಯ್ತು ಮರಿಕುರಿ.
ಮರಿ ಕುರಿ ಕಣ ಆಗೈತೆ. ಎಷ್ಟು ಕಣ ಆಯ್ತು?
ಫಸ್ಟ್
ಇದೇ ಕಣ ಆಗೈತಾ? ಇದೇ ಇಲ್ಲಿಗೆ ಎರಡಲ್ಲೇ ಫಸ್ಟ್ ಕಣ ಹಾಕಿರೋದು. ಏನ ಹೆಸರು ಕುರಿ?
ಡಾಲಿ.
ಡಾಲಿ 99 ಚೌಡಿ ಅಂತ ನೋಡ್ರಿ ಮರಿ ಹೆಸರು. ಕುರಿ ಪ್ಲೇಸ್ ಆಗೈತಾ? ಫೋರ್ತಾ? ಮರಿ ಕುರಿ ಪ್ಲೇಸ್ ಆಗೈತೆ ನೋಡ್ರಿ. ಒದಿಗೆರೆ ಕನಕ. ಅವ ನಿಮ್ಮವೇ? ಎಷ್ಟು ರೌಂಡ್ ಆಡ್ತ?
4 ರೌಂಡ್ ಆಡ್ತಾಣ.
4 ರೌಂಡ್ ಆಡ್ತಾ. ಇದೇ ಫಸ್ಟ್ ಕಣ ಹಾಕಿರೋದು.
ಇಲ್ಲಣ್ಣ, ಮೊದ್ಲಿಗೊಂದು ಕಣ ಐತಿ.
ಹಾಂ ಮರಿಕುರಿನಾ? ಎರಡಲ್ಲ, ಒಂದು ಎರಡಲ್ಲಿ ಮರಿ ಐತೆ ನೋಡಿ. ಇದೇ ಫಸ್ಟ್ ಕಣ ಹಾಕಿರೋದು? ಎಷ್ಟು ಕಣ ಆಗಿದಾವ?
ನಮ್ಮ
ಎರಡಾಗಿದಾವ?
ಎರಡಲ್ಲ ಎರಡಾಗ್ಯಾವಣ ಮರಿಕುರಗ ಒಂದ್ 18 ಆಗ್ಯಾವ.
ಮರಿ ಕುರಾಗ
ಮರಿ ಕುರಿಗೆ 18 ಕಣ ಆಗಿದಾವ. ಏನು ಕುರಿ ಹೆಸರು?
ಹುಡುಗಿರಿ ಕಿಚ್ಚ.
ಹುಡುಗಿರಿ ಕಿಚ್ಚ. ನಲ್ಕುದ್ರೆ ಕಿಚ್ಚ ನಿಮ್ಮದೇ ಮರಿ?
ಎಂಟಲ್ಲಿ ಆಡ್ತೈತಲ್ಲ, ಅದ್ರ ತಮ್ಮ ಅಣ್ಣ ಇದು.
ಮೊನ್ನೆ ವಿಡಿಯೋ ಮಾಡಿದ್ನಲ್ಲ ನಲ್ಕುದ್ರೆ ಕಿಚ್ಚ, ಅದೇ ನೋಡಿ. ಹರಿಹರ ಕಣಕ್ಕೆ ಹಾಕ್ತೀರಾ ನಲ್ಕುದ್ರೆ ಕಿಚ್ಚನ?
ಅಣ್ಣ ಡೌಟ್ ಐತಣ್ಣ, ಹಾಕ್ಬೇಕು ಅಂತ ಮಾಡೀವಿ, ಡೌಟ್ ಐತಿ.
ಹೌದಾ? ಒಂದು ಎರಡಲ್ಲಿ ಮರಿ ಐತೆ ನೋಡಿ. ಅಣ್ಣ ಏನೋ ಕುರಿ ಹೆಸರು?
High speed ದಾದ.
High speed?
ದಾದಾ.
High speed ದಾದ. ಯೂಟ್ಯೂಬ್ ಐತೆ ನೋಡ. ನೀವೇ ಓನರ್ ಅಣ್ಣ?
ಅಣ್ಣ, ಅವ್ರು ಯಾವತ್ತೂ ಇದ್ರಾಗ ಬಂದೇ ಇಲ್ಲ, ಒಂಚೂರು ತೋರ್ಸೋಣ.
ಅಣ್ಣ ಎರಡಲ್ಲ? ಏನಣ್ಣ ಮರಿ ಹೆಸರು? ಹಾಂ, ಹುಡುಗಿರಿ ಗೆಳೆಯ. ಇದೇ ಫಸ್ಟ್ ಕಣಣ್ಣ? ಆಡ್ಸಿದ್ರಲ್ಲ ಈಗ? ಆಯ್ತಾ? ಫಸ್ಟ್ ರೌಂಡ್ ಪಾಸ್ ಆಯ್ತಾ? ಫಸ್ಟ್ ರೌಂಡ್ ಪಾಸ್ ಆಗೈತೆ ನೋಡಿ.
ಕುರಿ ಹೆಸರು ಅಣ್ಣ? ಬೆಳಲ್ಗೆರೆ ದುರ್ಗಿ. ಇದೇ ಫಸ್ಟ್ ಕಣನ? ಹಾಲಲ್ಲ 1.5 ತಿಂಗಳಾಗತ್ತಾ? ಬೆಳಲ್ಗೆರೆ ದುರ್ಗಿ ಇದೇ ಫಸ್ಟ್ ಕಣನ?
ಆರಾಮಣ್ಣ. ನಿಮ್ಮ ವ್ಯವಹಾರಕ್ಕೆ ಬಂದಿ?
ಅಣ್ಣ, ಇದು ಯಾರು ನಿಮ್ದು? ಜರಕಟ್ಟೆ ಮಾಯಮ್ಮ.
ಚಿಂಚಲಿ ಮಾಯಮ್ಮ.
ಇದು ಮೊನ್ನೆ ಕಣ ಆಗಿತ್ತು ನೋಡಿ, ಹಿರೇಬಸರಲ್ಲಿ ವಿಡಿಯೋ ಮಾಡಿದ್ದೆ ನಾನು ಮರಿದು, ಚಿಂಚಿಲೆ ಮಾಯಮ್ಮ ಅಂತೇಳಿ. ಅಲ್ಲಿ ಫಸ್ಟ್ ಪ್ರೈಸ್ ಆಗಿತ್ತು. ಇಲ್ಲ ಮತ್ತೆ ತ್ಯಾವಣಿಗೆ ಕಣಕ್ಕೆ ಹಾಕಿದ್ದಾರೆ. ಇದು ಮರಿ ನೋಡಿರ್ತೀರ, ಟಾಪ್ ಐತೆ ಸ್ಪೀಡ್ ಮಾತ್ರ. ತೋರಿಸ್ತೀನಿ ಅಣ್ಣ. ಇದೇ ಫಸ್ಟ್ ಕಣನ? ಇದೇ ಫಸ್ಟ್ ಕಣ ಹಾಕಿರೋದು?
ಮೂರನೇ ಕಣ.
ಎಷ್ಟು ಕಣ?
ಮೂರನೇ ಕಣ.
ಸ್ವಲ್ಪ ಮಕ ತೋರ್ಸೋಣ.
ಮೊನ್ನೆ ಕಣ ಮುಗಿದತ್ತಲೆ. ಸ್ವಲ್ಪ ಮುಂದಕ್ಕೆ ಹೋಗೋಣ. ಯಾರು ಅವ್ರು? ಯಾರು?
ಹಾಂ, ಯೂಟ್ಯೂಬ್ ಐತೆ ಅಣ್ಣ. ಕೈ ಬಣ್ಣ ಅಣ್ಣ. ಮರಿ ಹೆಸರು ಅಣ್ಣ? ಕಾರಿಂಗ್ನೂರು ಶೇರ.
ಅಣ್ಣ, ಮರಿಕುರೆಗೆ ಕಣಾಗಿ ನೆಕ್ಸ್ಟ್ ಇಲ್ಲಿಗೆ ಹಾಕಿರೋದು ಮತ್ತೆ.
ಮರಿಕುರ ಎಷ್ಟು ಕಣ ಆಗಿದಾವ ಅಣ್ಣ?
ಒಂದೇ ಕಣ.
ಮರಿಕುರ ಒಂದೇ ಕಣ.
ಒಂದ್ ಐದು ಬೆಟ್ಟಿಂಗ್ ಆಗೈತೆ. ಐದು ಬೆಟ್ಟಿಂಗ್ ಆಡ.
ಹಾಂ, ಇದು ಬೆಟ್ಟಿಂಗ್ ವಿನ್ ಆಗೈತೆ ನೋಡ್ರಿ ಇದು.
ಬೋಲ್ರೆ.
ಐತೆ ನೋಡ್ರಿ ಎರಡಲ್ಲಿ. ಅಣ್ಣ, ಮರಿ ಹೆಸರು? ಭೀಮಾ. ಯಾವ ಅಣ್ಣ?
ಕತ್ಲಿಗಿರ.
ಕತ್ಲಿಗೆರೆ. ಇದೇ ಫಸ್ಟ್ ಕಣಣ್ಣ?
ಇಲ್ಲಣ್ಣ, ಮೊನ್ನೆ ಕಡ್ನಾಕಳಿ ಕಣದ ಸೆಕೆಂಡ್ ಆಗೈತೆ.
ಎರಡನೇ ಕಣಣ್ಣ. ಕಡ್ನಾಕ್ನಳ್ಳಿ ಕಣ ಸೆಕೆಂಡ್ ಆಗೈತಾ? ಮರಿ ಕುರಿ ನಿಮ್ಮ ಹತ್ರನೇ ಇತ್ತಾ?
ಇಲ್ಲಣ್ಣ, ಮರಿಕೂರಿ ಬೇರೆ ಹತ್ರ ಇತ್ತು.
ಹೌದಾ?
ಅಲ್ಲೇನು ಕಣ ಆಗಿಲ್ಲ, ಅದು ಒಂದು ಸಾಕಿದ್ರು.
ಹಾಂ.
ನಾ ತಗೊಂಬಂದ್ಮೇಲೆ ಎರಡನೇ ಕಣದಾಗ.
Thanks. ಹಾಂ, ಬಾಗಲಕೋಟೆದ. ಈಗ ಆಡ್ತಲ್ಲ ಫಸ್ಟ್ ರೌಂಡ್?
ಹಾಂ, ಫಸ್ಟ್ನೇ ರೌಂಡ್ ಪಾಸ್ ಆಗೈತೆ.
ಫಸ್ಟ್ ರೌಂಡ್ ಪಾಸ್ ಆಗೈತೆ ನೋಡ್ರಿ. ಅಣ್ಣ, ಆಡೈತ ಮರಿ? ಆಡ್ತಲ್ಲ ಮರಿ?
ಹ್ಞೂ, ಆಡ್ತಣ.
ಹೆಸರು ಅಣ್ಣ ಮರಿದು?
ಪಾಸ್ ಆಗೈತೆ. ಸಾಸಿವೆ ಗರುಡ. ಗರುಡ.
ಸಾಸ್ವೇಳಿ ಗರುಡ. ಇದು ಹಿರೇಬಸರಲ್ಲಿ ಹಾಕಿದ್ರಲ್ಲ, ಹಿರೇಬಸರಲ್ಲಿ ಆಡಿತ್ತಲ್ಲ ಮರಿ.
ಹಾ, ಅಲ್ಲಿ 40 ಹೊಡ್ತಾ ಆಡಿದ್ ನೋಡ್ರಿ.
ಮರಿ ಚೆನ್ನಾಗಿ ಆಡಿತ್ತು ಹಿರೇಬಸರಲ್ಲಿ. ನೋಡಿದ್ರಲ್ಲ, ಅಲ್ಲಿ ಮಾಯಮ್ಮ, ಚಿಂಚಲಿ ದೇವಿ ಮಾಯಮ್ಮ ಅದು ಫಸ್ಟ್ ಪ್ಲೇಸ್ ಆಗಿತ್ತು. ಈ ಮರಿ ಇಲ್ಲಿ ತಗೊಂಬಂದ ಹಿರೇಬಸರಲ್ಲಿ ಒಳ್ಳೆ ಆಟ ಆಡಿತ್ತು ಮರಿ ಇದು.
ಟೈಗರ್ ಟೈಗರ್.
ಅಣ್ಣ, ಆಡ್ತಾಣ ಅಲ್ಲಿ? ಫಸ್ಟ್ ರೌಂಡ್ ಪಾಸ್ ಆಗೈತಾ?
ಫಸ್ಟ್ ರೌಂಡ್ ಪಾಸ್ ಆಗಿಲ್ಲ.
ರೀ ಎಂಟ್ರಿ ಆಗ್ತೀರಾ?
ಹಾಕ್ತೀವಿ.
ಹಾಕ್ಬೇಕಣ್ಣ.
Thanks ಅಣ್ಣ. ನಾನು ಆಗಲೇ ವೀಡಿಯೋ ಮಾಡಿದ್ನಲ್ಲ ಮರಿದು, ಇವರೇ ನೋಡಿ ಮರಿ ಓನರು. ಅಣ್ಣ, ಮರಿ ಕುರಿಯಲ್ಲಿ ಎಷ್ಟಾಗೈತೆ ಕಣ ಇದು?
ಮರಿಕುರಿಯಲ್ಲಿ ಒಂದ್ ಆರ್ ಕಣ ಆಗೈತಣ್ಣ.
ಮರಿ ಕುರಿಯಲ್ಲಿ ಆರು ಕಣ.
ಆರ್ ಕಣ.
ಆರು ಕಣನು ನಿಮ್ಮ ಹತ್ರನೇ ಐತಾ ಮರಿ ಕುರಿ ತಂದಾಗಿಂದನುವಾ?
ಇಲ್ಲ, ನಮ್ಮ ಹತ್ರ ಇದ್ದಿದ್ದಿಲ್ಲ ಅದು.
ಹಾಂ
ರಾಣೆಬೆನ್ನೂರು ಪ್ರಭಾಷಣನ ಹತ್ರ ಇತ್ತು.
ಹಾಂ.
ಅವ್ರ ಹತ್ರ ನಾಲ್ಕು ಮಾಡೈತಿ, ನನ್ನ ಹತ್ರ ಎರಡು ಕಣ ಮಾಡೈತಿ.
ಈಗ ಎರಡಲ್ಲಿ ಫಸ್ಟ್ ತೊಗೊಂಬಂದಿರಿ ಇದನ್ನ.
ಎರಡಲ್ಲಿ ಫಸ್ಟ್ ಕಣ ಇನ್ನೊಂದು ತಿಂಗಳ ಹೊಸಬಾಯಿ. ಫಸ್ಟ್ ರೌಂಡ್ ಪಾಸ್ ಆಗಿಲ್ಲ.
ಎಷ್ಟಕ್ಕೆ ತೊಗೊಂಡಿದ್ರಣ್ಣ ನೀವು ಇದನ್ನ ಮರಿನ?
ನಾವಿದು ತಗೊಂಬಂದಿದ್ದು 75,000ಕ್ಕೆ.
75,000ಕ್ಕೆ ತೊಗೊಂಡು, 75,000 ಕೊಟ್ಟು ತೊಗೊಂಬಂದ್ರೆ ನೋಡಿ. ಮರಿ ಮೇಲೆ ಪ್ರೀತಿ ಇದ್ದವ್ರು ಮಾತ್ರ ಇಷ್ಟಕ್ಕೊಂದು ಅಮೌಂಟ್ ಹಾಕಿ ಬಂಡವಾಳ ಹಾಕಿ ತಗೊಂಬರ್ತಾರೆ. ಬಟ್ ಕುರಿನ ಅಷ್ಟೇ ನ್ಯಾಚುರಲ್ ಆಗಿ ಆಡಿಸಿ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಮರಿ ಆದಷ್ಟು ನ್ಯಾಚುರಲ್ ಆಗಿ ಆಡಿಸಿ, ಡ್ರಗ್ಸ್ ಮಾಡಬೇಡ್ರಿ, ಇಂಜೆಕ್ಷನ್ ಮಾಡಬೇಡ್ರಿ ಅಂತ. ನೋಡಿ, ಇವ್ರು ಮರಿ ಕುರಿಯಿಂದ ಇಲ್ಲಿವರೆಗೂ ತಗೊಂಬಂದು ಆಡಿಸ್ತಿದಾರೆ. ಅಣ್ಣ, ಯಾವ ನಿಮ್ದು?
ಸಾಸಿವೆ ಹಳ್ಳಿ.
ಸಾಸಿವೆಹಳ್ಳಿ. ಮರಿ ಹೆಸರು ಸಾಸಿವೆಹಳ್ಳಿ ಶೇರ.
ಸಾಸಿವೆ ಹಳ್ಳಿ ಶೇರ.
ಸಾಸಿವೆಹಳ್ಳಿ ಶೇರ. ಆಗಲೇ ವಿಡಿಯೋ ಮಾಡಿದೆ, ಅವ್ರು ಓನರ್ ಸಿಕ್ಕರು, ಪೂರ್ತಿ ಡೀಟೇಲಾಗಿ ಮಾಡೋಣ ಅಂತ ಬಂದಿದ್ದೀನಿ ಈಗ. ಸೊ ಇವರೇ ನೋಡಿ ಮರಿ ಓನರ್. ಆಯ್ತು ನೋಡಿ ಅಣ್ಣ. ಕುರಿ ಹೆಸರು ಅಣ್ಣ?
ಸೋಲ್ಜರ್.
ಸೋಲ್ಜರ್. ಯಾವ್ರಣ್ಣ?
ಹುಣಸಘಟ್ಟ.
ಹುಣಸ್ಘಟ್ಟ. ಕಣ ಆಯ್ತಣ್ಣ ಅದ್ರಲ್ಲ ಆಡಿದ?
ಆಡಿದ ಸೆಕೆಂಡ್ ಆಗಿತ್ತು.
ಸೆಕೆಂಡ್ ಆಯ್ತಾ? Thanks ಅಣ್ಣ. ಎರಡಲ್ಲಿ ಮರಿ ಐತೆ ನೋಡಿ ಅಣ್ಣ. ಏನಣ್ಣ ಮರಿ ಹೆಸರು?
ರಫ್ತಾರ್ ಹುಣಸಘಟ್ಟ.
ಹುಣಸೆಘಟ್ಟ. ಹುಣಸೆಘಟ್ಟ ರಫ್ತಾರ್ ನೋಡ್ರಿ ಅಣ್ಣ. ಇದೇ ಫಸ್ಟ್ ಕಣ ಹಾಕಿರೋದು?
ಮರಿ ಕುರಿಲಿ 2 ಕಣ ಆಗೈತಾ? ಇದು ತ್ಯಾವಣಿ ಕಣ ಫಸ್ಟ್ ಹಾಕಿರೋದು. ಮರಿ ಕುರಿಲಿ 2 ಕಣ ಆಗೈತೆ ನೋಡಿ. ಫಸ್ಟ್ ಫಸ್ಟ್ ಅಂತ ಆತ. ಸೊ ಬೆಳಗ್ಗೆನೆ ಬಂದಿದ್ರಲ್ಲ ನೀವು? ಬೆಳಗ್ಗೆನೆ ಬಂದಿದ್ದು, ಬೆಳಗ್ಗೆನೆ ತಗೊಂಬಂದಿದ್ರು ನೋಡಿ ಮರಿ. Thanks ಅಣ್ಣ. ಎರಡಲ್ಲ ಅಣ್ಣ? ಎರಡಲ್ಲ ಮರಿ. ಏನ ಹೆಸರು? ಬಿಜಿಲಿ. ಇದೇ ಫಸ್ಟ್, ಇದೇ ಫಸ್ಟ್ ಕಣಣ್ಣ, ಇದೇ ಫಸ್ಟ್ ಕಣ. ಎರಡಲ್ಲ ಫಸ್ಟ್ ಹಾಕಿದ ನೋಡಿ. ಇದೇ ಬಾ ಅಣ್ಣ, ಇವರೇ ನೋಡ್ರಿ ಮರಿ ಓನರ್, ಇವ್ರದೇ ಫುಲ್ ಗ್ರೂಪ್ ಇದು. ಅಣ್ಣ ಅದುಡಿ ರಾಮದೂತ್ ಅಲ್ಲ, ಅದುಡಿ ಕರಿಯ, ಅದುಡಿ ಕರಿಯ ನೋಡ್ರಿ. ಇದು ಬೆಳ್ಳುಡಿಯಲ್ಲಿ ಆಡಿತ್ತು, ಬೆಳ್ಳುಡಿಯಲ್ಲಿ ಆಡಿತ್ತು ನೋಡ್ರಿ. ವಿಡಿಯೋ ಮಾಡಿದ್ದೆ ನಾನು ಮರಿದು. ಬೆಳನೂರಲ್ಲಿ ಆಡಿತ್ತಲ್ಲ, ತೋರಿಸಿದ್ನಲ್ಲ ವಿಡಿಯೋ ನಾನು. ಇದೇ ಮರಿ ನೋಡ್ರಿ, ಹೈಟ್ ಕಡಿಮೆ, ಫೈಟ್ಸ್ ಅದ. ಆಲ್ರೆಡಿ ಫಸ್ಟ್ ರೌಂಡ್ ಆಡೈತಿದ್ದು. ಕುರಿ ಏನ್ ಮರಿಸಿ ಹೆಸರು?
ಅದೇ ಪಿಟ್ಬುಲ್ ರತನ್ ಕಾಳಿ.
ಪಿಟ್ಬುಲ್ ರತನ್ ಕಾಳಿ ನೋಡಿ. ಓನರ್ ಇಲ್ಲ ನಾನು ತಿಂಗಳು ಆಯ್ತಲ್ಲ ಆಲ್ರೆಡಿ, ಈಗ ಮತ್ತೆ ಹಾಕಿದ ನೋಡ್ರಿ ಕಣ. ಇವನೇ ನೋಡ್ರಿ ಓನರ್. ಅವತ್ತು ಆಡ್ಸ್ಬೇಡ ಆಡ್ಸ್ಬೇಡ ಅಂದ್ರೆ ಆಡ್ಸಿದ ಅದುಡಿ ಹಬ್ಬಲಿ ಮೇಲೆ. ಮರಿ ಮತ್ತೆ ತಗೊಂಬಂದಿದ್ದಾನೆ. ಮರಿ ಮಾತ್ರ ಸೈಕ್ ಐತೆ ಆಟ ಮಾಡ್ತಾ. ಏ ತರ್ಬೇಡ್ರಪ್ಪ. ಹಳಿ ಅದೇ ಹೆಸರು ಬರ್ಸಿದ್ಯಾ? ಪಿಟ್ಬುಲ್. ಭೀಮಾ ಎರಡಲ್ಲಿ ಸೆಕೆಂಡ್ ಆಗೈತೆ ನೋಡ್ರಿ ಭೀಮಾ. ಬುಲೆಟ್ ಟ್ರೈನಿಗಿಂತ ಸ್ಪೀಡ್ ಐತಿ ಕಿಚ್ಚ ನೋಡ್ರಿ. ಎಂಟಲ್ಲಿ ಐತಲ್ಲ ಮರಿ ಕುರಿ ಓನರು ಇವರೇ ಅವರು. ಆ ಮರಿದು ಎರಡಲ್ಲಿ ಹಾಕಿದಾರೆ ನೋಡ್ರಿ ಹುಡುಗಿರಿ ಕಿಚ್ಚ ಅಂತ.
Bcom Bro.
ಫಸ್ಟ್ ಪ್ಲೇಸ್ ಆಗೈತೆ ನೋಡ್ರಿ ಅದು. ನಲ್ಕುದ್ರೆ ಕಿಚ್ಚ, ನಲ್ಕುದ್ರೆ ಕಿಚ್ಚ. ಕುರಿ ಹೆಸರು
ಕಿಚ್ಚ.
ಜೂನಿಯರ್ ಕಿಚ್ಚ ನೋಡ್ರಿ, ಥರ್ಡ್ ಪ್ಲೇಸ್ ಆಗೈತೆ. ಮೊನ್ನೆ ಮಾಯಕೊಂಡದಲ್ಲಿ ಫಸ್ಟ್ ಪ್ಲೇಸ್ ಆಗೈತಿ ಮರಿ, ಇಲ್ಲಿ ತ್ಯಾವಣಿ ಕಣದಲ್ಲಿ ಥರ್ಡ್ ಪ್ಲೇಸ್ ಆಗೈತೆ. ಹೆಸರು ಇದು ಫೋರ್ತ್ ಪ್ಲೇಸ್ ಆಗೈತೆ ನೋಡ್ರಿ. ಏನೇ ಬೆಳಲ್ಗೆರೆ, ಇದು ಬೆಳಲ್ಗೆರೆ ಕಲ್ಕಿ ನೋಡ್ರಿ, ಫೋರ್ತ್ ಪ್ಲೇಸ್ ಆಗೈತೆ. ಕಡ್ಲ ಮರಿ ಐತಲ್ಲ, ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಹಿಂಗೆ ಆಡತ್ ನೋಡ್ರಿ. ಭಾರಿ ಟಾಪ್ ಮರಿ ಅದು. ಎಲ್ಲಾ ಮರಿಗಳಿಗೆ ಹಿಂಗೆ ಮಕ್ಕ ಕಿಚ್ಚ ಫಸ್ಟ್ ಪ್ಲೇಸ್ ಆಗೈತೆ ನೋಡ್ರಿ. ಏ ಹರಿಹರ ಕಡೆಗೆ ಹಾಕ್ತೀರಾ? ಇದಲ್ಲ, ಎಂಟಲ್ಲ, ಎಂಟಲ್ಲ ಹಾಕ್ತಾರ, ಎಂಟಲ್ಲ ಹರಿಹರಕ್ಕೆ ಹಾಕ್ತಾರ ನೋಡ್ರಿ. ಮುಗ್ದತ್ತೆ. ನಾಲ್ಕಲ್ಲಿ ಮರಿಗಳು ಬಂದವೆ. ನಾಲ್ಕಲ್ಲಿ ಮರಿಗಳಲ್ಲಿ ಯಾವ ಬಂದಿವೆ ಅಂತ ತೋರಿಸ್ತೀನಿ ನಾನು. ಅಣ್ಣ ಏನ ಮರಿ ಹೆಸರು? ಮರಿ ಹೆಸರೇನು? ಹೈ ಸ್ಪೀಡ್ ಗಿಡ್ಡ. ನಾಲ್ಕಲ್ಲ ಐತೆ ನೋಡಿ. ಇದೇ ಫಸ್ಟ್ ಕಣ.
ಇಲ್ಲಿ ಬಂದು ಒಂದು ತಿಂಗಳು ಆಯ್ತಂತ ನೋಡೋದು.
ಅಲ್ಲಿಗೆ ಬಂದು ಒಂದು ತಿಂಗಳಾಯ್ತು.
ಎರಡಲ್ಲ ಎರಡು ಕಣ ಆಗೈತೆ ನೋಡಿ. ಅವರೇ ಓನರ್. ಅವ್ರದ್ದೊಂದು ಕುರಿ ಇತ್ತು ಎಂಟಲ್ಲಿ ಪ್ಯಾಷನ್ ಕರಿ ಅಂತ, ಅದ್ರ ನೆನಪಿಗೆ ಇಟ್ಕೊಂಡಾರೆ.
ಎಂಟಲ್ಲಿ 3 ಕಣ ಮಾಡಿ 30 ಕಣ ಮಾಡಿ ಕೊಟ್ಟಾರೆ.
ಅಣ್ಣ ಏನ ಹೆಸರು ಮರಿ? ಬಲ್ಲ. ಯಾವ್ರಣ?
ಅರವನಹಳ್ಳಿ.
ಇದೇ ಫಸ್ಟ್ ಕಣಣ್ಣ? ಹಾರೋನಹಳ್ಳಿ ಬಲ್ಲ ಅಂದ್ರು. ಅಣ್ಣ ಏನ ಮರಿ ಹೆಸರು? ಮರಿ ಹೆಸರು ಬರ್ಸಿಲ್ಲ.
ಇಲ್ಲ, ಬರ್ಸಿಲ್ಲ ನಾವು.
ಏನು ಹೆಸರು ಮೇಲೆ ಆಡ್ಸಿದ್ರಣ್ಣ?
ಕೊಡೇಶ್ವರಿ.
ಕುಕ್ಕೋಡೇಶ್ವರಿ. ಇದೇ ಫಸ್ಟ್ ಕಣ ಅಣ್ಣ? ಒಳ್ಳೆ ದೊಡ್ಡ ಸೈಜ್ ಮರಿ ಐತೆ ನೋಡ್ರಿ.